ಗೆಳೆಯರಿವ ಎ I M S ಎರಡು ನಾಲ್ಕು ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಅವು ಯಾವ ಪಾಸಿಂಗ್ ಅದಾವ, ಅದ್ರ ಕಂಡೀಷನ, ಟೈರ್ ಕಂಡೀಷನ್ ಅದಾವಿಲ್ಲೋ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಅದ್ರ ಮಾಡಲ, ಲೊಕೇಶನ, ರೇಟ ಈ ವಿಡಿಯೋದಾಗ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಎರಡು ನಾಲ್ಕು ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಇದ್ರ ಮಾಡಲ್ ಎರಡು ಸಾವಿರದ ಎರಡು ಐತಿ. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. ಟೈರ್ ಕೂಡ ಕಂಡೀಷನ್ ಅದಾವ. ಕೆ ಇಪ್ಪತ್ತೊಂಬತ್ತು ಪಾಸಿಂಗ್ ಅದಾವ. ಇದ್ರ ಪ್ರೈಸ್ ಗೆಳೆಯರೇ ನಾಲ್ಕು ಲಕ್ಷದ ಐವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಎ I M S ಎರಡು ನಾಲ್ಕು ಟೇಲರ ಖರೀದಿ ಮಾಡ್ಕೋಬೋದು ಗೆಳೆಯರೇ. ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಎಲ್ಲ ಕಡೆ ಆದಷ್ಟು ಗೆಳೆಯರಿಗೆ ಶೇರ್ ಮಾಡಿರಿ. ಈ ಟೇಲರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಗೆಳೆಯರೇ, ಎರಡು ಜಾಲ್ಗಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಜಾಲ್ಗಿ ಟೇಲರ್ ಬೇಕಾದಂಥವ್ರು ತೊಗೋಬೋದು. ಮತ್ತು ಇದ್ರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ತೊಗೊಳ್ರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಸ್ವಚ್ಛದಾಗ ಮಸ್ತ್ ಟೇಲರ್ದಾಗ ಎರಡು ಜಾಲ್ಗಿ ಟೇಲರ. ಒಂದು ಟೇಲರ್ ಗೆಳೆಯರು ಎರಡು ಸಾವಿರದ ಹನ್ನೊಂದು ಮಾಡಲ್ ಐತಿ, ಒಂದು ಟೇಲರ್ ಎರಡು ಸಾವಿರದ ಐದು ಮಾಡಲ್ ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೇಲರ್ ಕೂಡ ಕಂಡೀಷನ್ ಅದಾವ. ನೀವು ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಮತ್ತು ಮುಂಗಡೆ ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಈ ಟೇಲರ್ಗಳು ತೊಗೊಳ್ರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೇನೆ. ಸಾರಿ ಗೆಳೆಯರೇ, ಇದ್ರ ಪ್ರೈಸ ಎರಡು ಟೇಲರ್ದ ಒಂದು ಎರಡು ಸಾವಿರದ ಹನ್ನೊಂದು ಐತಿ, ಒಂದು ಎರಡು ಸಾವಿರದ ಐದು ಐತಿ. ನಾಲ್ಕು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಪ್ರೈಜ್ನ್ಯಾಗ. ಗೆಳೆಯರು, ಇವು ಕೂಡ ಎರಡು ಜಾಲ್ಗಿ ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಗೆಳೆಯರು, ನಿಮ್ಗೆ ಈ ವಿಡಿಯೋದಾಗ ಉತ್ತರದ ಮಾಡಲ ಆ್ಯಂಡ್ ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ವಿಡಿಯೋ ನೀವು ಯಾರು ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ವಿಡಿಯೋದ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡ್ಬೋದು. ಗೆಳೆಯರ, ಉತ್ತರ ಮಾಡಲ ಎರಡು ಸಾವಿರದ ಹದಿನಾಲ್ಕು ಐತಿ. ಮತ್ತು ಇಟ್ಟು ಜಲ್ಗಿ ಟೇಲರ್ ಲೊಕೇಶನ್ ಬಿಜಾಪುರ ಸೈಡ್ ಜಳಕಿ ಜಳಕಿ ಲೊಕೇಶನ್ದಾಗ ಎರಡು ಜಳಗಿ ಟೇಲರ್ ಅಷ್ಟೇ ಮಾರಾಟಕ್ಕಿವೆ. ಇಷ್ಟದಂಥ ಲೊಕೇಶನ್ಗೆ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಐತಿ. ಎರಡು ತುರ್ದು ಗೆಳೆಯರ ಪ್ರೈಸ್ ಬರೀ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಟೇಲರ್ ಕೂಡ ಖರೀದಿ ಮಾಡ್ಕೋಬೋದು ಗೆಳೆಯರೇ. ವಿಡಿಯೋ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿರಿ, ಮಿಸ್ ಮಾಡ್ಕೋಬೇಡ್ರಿ. ಕಡಿಮೆ ರೇಟ್ನ್ಯಾಗ ಜಳಗಿ ಟೇಲರ್ ಅದಾವು.
ಗೆಳೆಯರಿವು ಭಾರತ್ ಎರಡು ನಾಲ್ಕು ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಗೆಳೆಯ, ಟೇಲರ್ ಮಾತ್ರ ಕಂಡೀಷನ್ ಅದಾವ, ನಿಮ್ಗೆ ಇಷ್ಟ ಆದ್ರೆ ತೊಗೋಬೋದು. ಟೈರ್ ಕೂಡ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ ಮತ್ತು ಕೆ ಇಪ್ಪತ್ತೆಂಟು ಪಾಸಿಂಗ್ ಅದಾವ. ಇದ್ರದ ಮಾಡಲ್ ಏನೈತಪ್ಪ ಅಂದ್ರೆ ಎರಡು ಸಾವಿರದ ಹನ್ನೆರಡು ಐತಿ. ಎರಡು ಇವ ಟೇಲರ್ ಅಷ್ಟೇ ಇವು ಕೂಡ ಮಾರಾಟಕ್ಕಿವೆ. ಇದ್ರ ಪ್ರೈಸ ಎರಡು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಇಷ್ಟ ಆಯ್ತಂದ್ರೆ ಭಾರತ್ ಎರಡು ನಾಲ್ಕು ಟೇಲರ ಖರೀದಿ ಮಾಡ್ಕೋಬೋದು ಗೆಳೆಯರೇ. ಈ ವಿಡಿಯೋ ಕೂಡ ಮಿಸ್ ಮಾಡ್ಕೋಬೇಡ್ರಿ, ಕಡಿಮೆ ರೇಟ್ನ್ಯಾಗ ಅದಾವ. ಆದಷ್ಟು ಎಲ್ಲ ಕಡೆ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಗೆಳೆಯರಿವು ಜನತಾ ಎರಡು ನಾಲ್ಕು ಟೇಲರ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮಗೆ ಕೂಡ ಇವ್ರದ ಏಜೆಂಟ್ರ ಮೊಬೈಲ್ ನಂಬರ, ಅದ್ರದ್ದು ಮಾಡಲ, ರೇಟ, ಅದ್ರ ಲೊಕೇಶನ, ಪೇಪರ್ಸ್ ಅದಾವಲ್ಲೋ, ಟೈರ್ ಕಂಡೀಷನ್ ಅದಾವಲ್ಲೋ, ಡಬ್ಬಿ ಕಂಡೀಷನ್ ಅದಾವಲ್ಲೋ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿವು ಜನತಾ ಎರಡು ನಾಗಲ್ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾಡಲ್ ಐತಿ ಗೆಳೆಯರು. ಹೊಸದವ, ಭಾಳ ಯೂಸ್ ಮಾಡಿಲ್ಲ. ನೀವು ತೊಗೊಂಡು ನೀವು ಯೂಸ್ ಮಾಡ್ಕೋಬೋದು. ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ. ಎಂಟು ಟೈರ್ ಹೊಸ ಅದಾವ, ಕೇಶಿಂಗ. ಇದ್ರ ಲೊಕೇಶನ್ ಗೆಳೆಯರೇ ಬಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕಿನ್ಯಾಗ. ಇವು ಟೇಲರ್ ನಿಮ್ಗೆ ನೋಡೋ ಸಿಗ್ತಾವ. ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಪ್ರೈಸ್ ಗೆಳೆಯರೇ ಏಳು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಕೈತಿ ಪ್ರೈಸ್ನ್ಯಾಗ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಗೆಳೆಯರು, ಇವು ಕೂಡ ಸನ್ಮತಿ ಎರಡು ನಾಲ್ಕು ಟೇಲರ್ ಅಷ್ಟ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಇವು ಉತ್ತರದ ಟೈರ್ ಕಂಡೀಷನ್, ಯಾವ ಪಾಸಿಂಗ್ ಅದಾವು, ಅದ್ರದ್ದು ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ ಈ ವಿಡಿಯೋದಾಗ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, ಸನ್ಮತಿ ಎರಡು ನಾಲ್ಕು ಟೇಲರ್ ಅಷ್ಟೇ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಈ ಟೇಲರ್ ಲೊಕೇಶನ್ ಚಡಚಣ, ಬಿಜಾಪುರ ಸೈಡ. ಮತ್ತು ಇದರದ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ಖರೀದಿ ಮಾಡ್ಕೊಳ್ರಿ. ಟೈರ ಒಂದು ಲೆಕ್ಕಕ್ಕೆ ಅದಾವ, ಭಾಳ ಹೆಚ್ಚು ಇಲ್ಲ, ಭಾಳ ಕಡಿಮೆ ಇಲ್ಲ. ಟೈರ್ ಮಾತ್ರ ಕಂಡೀಷನ್ ಅದಾವ. ನಿಮ್ಗೆ ಇಷ್ಟ ಆದ ಅಂದ್ರೆ ತೊಗೋಬೋದು ಗೆಳೆಯರ. ಟೈಲರ್ ಅಷ್ಟೇ ಮಾರಾಟಕ್ಕಿದಾವೆ ಮತ್ತು ಮಹಾರಾಷ್ಟ್ರ ಪಾಸಿಂಗ್ ಅದಾವ. ಇವು ಸನ್ಮತಿ ಟೇಲರ್ದು ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನಾಲ್ಕು ಮಾಡಲ್ ಅದಾವ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಲೊಕೇಶನ್ ಚಡಚಣ. ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ ಗೆಳೆಯರೇ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ.
ಗೆಳೆಯರು, ಕ್ರಾಂತಿ ಟೇಲರ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ಒಂದು ಟೇಲರ್ದ ಮಾಡಲ್ ಎರಡು ಸಾವಿರ ಐತಿ, ಒಂದು ಟೇಲರ್ದ ಎರಡು ಸಾವಿರದ ಎಂಟು ಐತಿ. ಇದ್ರು ಕೂಡ ಪೇಪರ್ಸ್ ಅದಾವ, ಟೈರು ಕಂಡೀಷನ್ ಅದಾವ, ಎಂಟು ಟೈರ್ ಹೊಸದು ಅದಕ್ಕೆ. ಸ್ವಚ್ಛದಾಗ ಮಸ್ತ್ ಟೇಲರ್ ಯಾರು ತೊಗೊಳೋದ್ರ ತೊಗೋಬೋದು. ಕಡಿಮೆ ಪ್ರೈಸ್ನಾಗ ಐತಿ ಗೆಳೆಯರೇ. ನಿಮಗೆ ಸೆಕೆಂಡ್ ಹ್ಯಾಂಡ್ ಟೇಲರ್ ಕೊಡೋದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋ ಹಾಕ್ತೀವಿ. ಇವು ಕ್ರಾಂತಿ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಒಂದು ಎರಡು ಸಾವಿರದ ಎಂಟು ಐತಿ, ಒಂದು ಎರಡು ಸಾವಿರದ ಎರಡು ಎರಡು ಸಾವಿರ ಇಸ್ವಿ ಐತಿ. ಪ್ರೈಸ್ ಗೆಳೆಯರೆ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಇದ್ರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡು ವ್ಯವಹಾರ ಮಾಡಿರಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಗೆಳೆಯರು, ಜಾನ್ ಡೀರ್ ಐವತ್ತು ಐವತ್ತು ಇ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಇದು ಕೂಡ ಮಾರಾಟಕ್ಕಿದೆ. ಇತರ ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ. ಹುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ, ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ. Tractor power steering, oil brake ಬರ್ತೈತಿ. ನಾಲ್ಕು ಟೈರ್ ಕಂಡೀಷನ್ ಅದಾವ. ಮತ್ತು ಈ ಐವತ್ತು ಐವತ್ತು ಈ ಜಾನ್ ಡೀರ್ ಟ್ರ್ಯಾಕ್ಟರ್ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಖರೀದಿ ಮಾಡ್ಕೊಳ್ರಿ. ಗೆಳೆಯರ, ಸಿಂಗಲ್ ಓನರ ಏನು ತೊಗೊಳೋರು ಸೆಕೆಂಡ್ ಓನರ. ರೇಟ್ ಗೆಳೆಯರ ಐದು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ. ಗೆಳೆಯರದು Sonalika R X thirty five D I Sikandar second hand tractor ಅಷ್ಟ ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನೇಳು ಐತಿ ಮತ್ತು ಟೈರ್ ರಿಮೋಲ್ಡ್ ಐವತ್ತು ಪರ್ಸೆಂಟ್ ಅದಾವ, ಪವರ್ ಸ್ಟೇರಿಂಗ ಐತಿ, second owner, Karnataka passing tractor ಐತಿ. ಮತ್ತು ಈ ಟ್ಯಾಕ್ಟರ್ದ ಲೊಕೇಶನ್ ರಾಮತೀರ್ಥ ನಗರ್, ಗೋಕಾಕ್ ರೋಡ್, ಬೆಳಗಾವಿ ಸಿಟಿಯಾಗ. ಈ ಟ್ಯಾಕ್ಟರ್ ತೊಗೊಳೋರು ಅಲ್ಲಿ ಸಿಗುತ್ತೆ, ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಹುಡ್ಡ ಬಂಪರ್ ಹೊಸದವ, ಸೌಂಡ್ ಸಿಸ್ಟಮ್ ಹಾಕ್ಸಿಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಮತ್ತು ಗೆಳೆಯರಿ, ಟ್ಯಾಕ್ಟ್ರಕ್ಕೆ ಆಫರ್ ಐತಿ. ಏನಪ್ಪ ಅಂದ್ರೆ exchange also available any tractor ಅಂತ ಹೇಳ್ಯಾರ. ಹಂಗಂದ್ರೆ ಏನಪ್ಪ ಅಂದ್ರೆ ನಿಮ್ಮ ಹತ್ರ ಇದು ಟ್ಯಾಕ್ಟ್ರ್ ಕೊಟ್ಟು ಹೆಚ್ಚು ಕಡಿಮೆ ಅಮೌಂಟ್ ಕಟ್ಟಿ ಈ ಟ್ಯಾಕ್ಟ್ರ್ ಒಯ್ಬೋದು. ಮತ್ತು ಇದು ಸೋನಾಲಿಕ ಟ್ಯಾಕ್ಟ್ರ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಹದಿನೇಳು ಮಾಡಲ್ ಐತಿ, ಮೂರು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ರೇಟ್ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ ಪ್ರೈಸ್ನ್ಯಾಗ. ಗೆಳೆಯರು, ಇದು ಕೂಡ ಜಾನ್ ಡೀರ್ ಐವತ್ತೊಂದು ಜೀರೋ ನಾಲ್ಕು, ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರದ ಮಾಡಲ ಮತ್ತು ರೇಟ, ಏಜೆಂಟ್ರ ಮೊಬೈಲ್ ನಂಬರ, ಅದಕ್ಕೆ ಹುಡ್ಡ ಬಂಪರ್ ಐತಿಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಬನ್ನಿ ಗೆಳೆಯರೇ, ವಿಡಿಯೋ ಅದರ ಶುರು ಮಾಡೋಣ. ಗೆಳೆಯರದು ಜಾನ್ ಡೀರ್ ಐವತ್ತೊಂದು ಜೀರೋ ನಾಲ್ಕು ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹತ್ತು ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ, ಗಾಡಿ ಮಾತ್ರ ಕಂಡೀಷನ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟರ್ದ ರೇಟ್ ಗೆಳೆಯರೇ ಮೂರು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ, ಹುಷಾರಾಗಿ ವ್ಯವಹಾರ ಮಾಡಿ. ರೈತ ಬಾಂಧವರೇ, ಖರೀದಿ ಮಾಡ್ಕೊಳ್ರಿ ಟ್ರ್ಯಾಕ್ಟರ್ ಬೇಕಾತಂದ್ರೆ.
ಗೆಳೆಯರದು ಮಹೇಂದ್ರ ಭೂಮಿಪುತ್ರ ಮಹೇಂದ್ರ five seven five D I X P plus. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಇದ್ರ ಮಾಡಲ್ ಎರಡು ಸಾವಿರದ ಇಪ್ಪತ್ತೈತಿ ಮತ್ತು ಟ್ರ್ಯಾಕ್ಟರ್ ಮಾತ್ರ ಫುಲ್ ಕಂಡೀಷನ್ ಐತಿ. ಲೊಕೇಶನ್ ರಾಯಚೂರು ಸೈಡ್ ಅಂತ ಹೇಳ್ಯಾರ. ಮೀಡಿಯಮ್ದಾಗ ಹುಡ್ಡ ಐತಿ, ಮೀಡಿಯಮ್ದಾಗ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಏನೂ ಇಲ್ಲ. ನೀವು ತೊಗೊಂಡು ನೀವು ಕುಂಡ್ರಸ್ಕೋಬೋದು. ಗೆಳೆಯರದು ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತು ಮಾಡಲ್ ಐತಿ. Bhoomiputra Mahindra five seven five D I X P plus price ಗೆಳೆಯರೇ ನಾಲ್ಕು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ಮಾಲ್ ನೆಗೋಷಿಯಬಲ್ ಆಗೈತಿ ಪ್ರೈಸಿನ್ಯಾಗ. ಇದು ಕೂಡ ಇಷ್ಟ ಆಯ್ತಂದ್ರೆ ಟ್ರ್ಯಾಕ್ಟರ್ ಖರೀದಿ ಮಾಡ್ಕೊಳ್ರಿ, ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಆದಷ್ಟು ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ ಈ ವಿಡಿಯೋ. ಗೆಳೆಯರದು ರಾಶಿ ಮಿಷನ್ ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿದೆ. ರಾಶಿ ಮಿಷನ್ ಬೇಕಾದಂಥವ್ರು ತೊಗೋಬೋದು. ಎರಡು ಸಾವಿರದ ಇಪ್ಪತ್ತೊಂದು ಮಾಡಲ್ ಐತಿ. ರಾಶಿ ಮಿಷನ್ ಗೆಳೆಯರು ಮಸ್ತ್ ಕಂಡೀಷನ್ ಐತಿ, ಭಾಳ ಯೂಸ್ ಮಾಡಿಲ್ಲ. ನೀವು ತೊಗೊಂಡು ನೀವು ಯೂಸ್ ಮಾಡ್ಕೋಬೋದು. ರೇಟ್ ಏನು ಹೇಳ್ಯಾರಪ್ಪ ಗೆಳೆಯರು ಅಂದ್ರೆ ಎರಡು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಡೈರೆಕ್ಟ್ ಲೊಕೇಶನ್ಗೆ ಹೋಗಿ ನೋಡಿರಿ, ಆಮೇಲೆ ಅಲ್ಲಿ ಮಾಲಕರ ಹತ್ರ ಕುಳಿತು ವ್ಯವಹಾರ ಮಾಡಿ ಖರೀದಿ ಮಾಡ್ಕೋಬೋದು. ಈ ಥರದ ಹೆಚ್ಚಿನ ಮಾಹಿತಿ ಕೂಡ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ರಾಶಿ ಮಿಷನ್ ತೊಗೊಳ್ರಿ. ಗೆಳೆಯರದು power track double four five second hand ಇದು ಕೂಡ ಟ್ರ್ಯಾಕ್ಟರ್ ಅಷ್ಟೇ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೊಂದು ಐತಿ. ರೇಟ್ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಪವರ್ ಸ್ಟೇರಿಂಗ್ ಐತಿ, ಫ್ರಂಟ್ ಕೇಸಿಂಗ್ ನ್ಯೂ ಟೈರ್ ಐತಿ, ಬ್ಯಾಕ್ ಕೇಸಿಂಗ್ ಇಪ್ಪತ್ತು ಪರ್ಸೆಂಟ್ ಟೈರ್ ಐತಿ, ಹುಡ್ಡ ಬಂಪರ್ ಐತಿ. ಮತ್ತು ಈ ಟ್ರ್ಯಾಕ್ಟರ್ದ ಲೊಕೇಶನ್ ರಾಮತೀರ್ಥ ನಗರ, ಗೋಕಾಕ್ ರೋಡ್, ಬೆಳಗಾವಿ ಸಿಟಿ. ಅಲ್ಲಿ ಆ ಆ ಲೊಕೇಶನ್ದಾಗ ಈ ಟ್ರ್ಯಾಕ್ಟರ್ ಐತಿ. ಹೋಗಿ ತೊಗೊಳೋರ್ದು ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಇದಕ್ಕೂ ಗೆಳೆಯರಿ ಆಫರ್ ಐತಿ. ಏನಪ್ಪ ಅಂದ್ರೆ exchange also available any tractor ಅಂತ ಹೇಳ್ಯಾರ. ಇಷ್ಟ ಆಯ್ತಂದ್ರೆ power track double four five second hand tractor ಖರೀದಿ ಮಾಡ್ಕೋಬೋದು ಗೆಳೆಯರೇ. ಗೆಳೆಯರು, ಇದು ಕೂಡ Massey nine triple zero second hand tractor ಅಷ್ಟೇ ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ರೇಟ್ ಮೂರು ಎಂಬತ್ತು ಹೇಳ್ಯಾರ. ಟೈರ ಕೇಸಿಂಗ್ ತೊಂಬತ್ತೈದು ಪರ್ಸೆಂಟ್ ಅದಾವ. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಅದಾವ. ಗುಡ್ ಕಂಡೀಷನ್ ಐತಿ ಟ್ರ್ಯಾಕ್ಟ್ರ. ಪವರ್ ಸ್ಟೇರಿಂಗ್ ಬರ್ತೈತಿ, ಹುಡ್ಡ ಐತಿ, ಬಂಪರ್ ಐತಿ. ಮತ್ತು ಇದು ಮ್ಯಾಸಿ ಟ್ರ್ಯಾಕ್ಟರ್ದ ಲೊಕೇಶನ್ ರಾಮತೀರ್ಥ ನಗರ, ಗೋಕಾಕ್ ರೋಡ್, ಬೆಳಗಾವಿ ಸಿಟಿ. ಆ ಲೊಕೇಶನ್ದಾಗ ಈ ವೆಹಿಕಲ್ಸ್ ನಿಮ್ಗೆ ನೋಡಕ್ಕೆ ಸಿಗ್ತೈತಿ. ತೊಗೊಳೋರಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು ಗೆಳೆಯರು. ಇದಕ್ಕೂ ಕೂಡ ಆಫರ್ ಐತಿ. Exchange also available any tractor ಅಂತ ಹೇಳ್ಯಾರ. ಗಾಡಿ ಮಾತ್ರ ಗುಡ್ ಕಂಡೀಷನ್ ಐತಿ, ಎವರೇಜ್ದಾಗ ಮಸ್ತ್ ಐತಿ. ಮ್ಯಾಸಿ ಫರ್ಗ್ಯೂಷನ್ ಟ್ರ್ಯಾಕ್ಟರ್ ತೊಗೊಳೋದ್ರ ತೊಗೋಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗಬೇಡ್ರಿ.
ಗೆಳೆಯರಿದು Swaraj seven double four F E second hand ಇದು ಕೂಡ ಟ್ರ್ಯಾಕ್ಟರ್ ಅಷ್ಟ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹದಿನಾಲ್ಕು ಐತಿ. ಇದ್ರದ ರೇಟ್ ಗೆಳೆಯರೆ ನಾಲ್ಕು ಲಕ್ಷ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು. ಗಾಡಿ ಮಾತ್ರ ಗೆಳೆಯರ ಕಂಡೀಷನ್ ಐತಿ, ಟೈರ್ ಬಟನ್ದವ ಮತ್ತು ಹೊಡ್ಡ ಬಂಪರ್ ಐತಿ, ಮೀಡಿಯಮ್ದಾಗ ಸೌಂಡ್ ಸಿಸ್ಟಮ್ ಐತಿ. ಗಾಡಿ ಮಾತ್ರ ನೋಡಕ್ಕೆ ಲುಕ್ ಐತಿ. ಸ್ವರಾಜ್ ಸೆವೆನ್ ಡಬಲ್ ಫೋರ್ ಯಾರಿಗೆ ಟ್ರ್ಯಾಕ್ಟರ್ ಬೇಕಾತಂದ್ರೆ ಈ ಟ್ರ್ಯಾಕ್ಟರ್ ತೊಗೋಬೋದು. ಇದ್ರ ಹೆಚ್ಚಿನ ಮಾಹಿತಿಗಾಗಿ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ವಿಡಿಯೋ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ, ಎಲ್ಲ ಕಡೆ ಗೆಳೆಯರಿಗೆ ಶೇರ್ ಮಾಡಿರಿ ದಯವಿಟ್ಟು. ಗೆಳೆಯರದು ಕೂಡ John Deere five three one zero ಐವತ್ತೈದು ಎಚ್ ಪಿ ಸೆಕೆಂಡ್ ಹ್ಯಾಂಡ್ ಮಾ ಟ್ರ್ಯಾಕ್ಟ್ರ ಮಾರಾಟಕ್ಕಿದೆ. ಮಾಡಲ್ ಎರಡು ಸಾವಿರದ ಹನ್ನೆರಡು ಐತಿ, ಸಿಂಗಲ್ ಓನರ, ಏನು ತೊಗೊಳೋರು ಸೆಕೆಂಡ್ ಓನರ. ಹುಡ್ಡ ಬಂಪರ್ ಹೊಸವದಾವ, ಸೌಂಡ್ ಸಿಸ್ಟಮ್ ಇಲ್ಲ, ನೀವು ಹಾಕ್ಸ್ಕೋಬೋದು. ಗಾಡಿ ಮಾತ್ರ ಕಂಡೀಷನ್ ಐತಿ. ಎರಡು ಸಾವಿರದ ಹನ್ನೆರಡು ಮಾಡಲ್ ಗಾಡಿ, ನಾಲ್ಕು ಟೈರ್ ಕಂಡೀಷನ್ ಅದಾವ, ಪೇಪರ್ಸ್ ಕ್ಲಿಯರ್ ಅದಾವ. ಬರೀ ಗೆಳೆಯರೇ ಎರಡು ಸಾವಿರದ ಏಳ್ನೂರು ತಾಸು ಅಷ್ಟೇ ಕೆಲಸ ಮಾಡೈತಿ, ಗಾಡಿ ಫ್ರೆಶ್ ಐತಿ. John Deere five three one zero second hand ಅಥವಾ ಹೊಸ ತೊಗೊಳೋರ್ದ ಟ್ರ್ಯಾಕ್ಟರ್ ಲೊಕೇಶನ್ಗೆ ಹೋಗಿ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ, ಗುಡ್ ಕಂಡೀಷನ್ ಐತಿ. ಗೆಳೆಯರ ಇದ್ರ ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ ಐದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಈ ಟ್ರ್ಯಾಕ್ಟರ್ ಕೂಡ ಖರೀದಿ ಮಾಡ್ಕೋಬೋದು. ಗೆಳೆಯರೇ, ಈ ವಿಡಿಯೋದಾಗ ಹದಿನಾರು ಐಟಮ್ಸ್ ಹಾಕೀನಿ. ಹದಿನಾರು ಐಟಮ್ಸ್ದು ನಿಮ್ಗೆ ಅದ್ರದ್ದು ಮಾಡಲ, ರೇಟ, ಲೊಕೇಶನ, ಏಜೆಂಟ್ರ ಮೊಬೈಲ್ ನಂಬರ, ಪೇಪರ್ಸ್ ಅದಾವಿಲ್ಲೋ, ಅವ ಐಟಮ್ಸ್ ಕಂಡೀಷನ್ ಅದಾವಿಲ್ಲೋ, ಇದ್ರ ಬಗ್ಗೆ ಮಾಹಿತಿ ಈ ವಿಡಿಯೋ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆಲ್ಲ ಅರ್ಥ ಆಗೈತೆ ಅಂತ ತಿಳ್ಕೊತೀನಿ. ಅಷ್ಟು ಮೀರಿ ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸಿನಾಗ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ತಿಳಿಸ್ಕೊಡ್ತೀವಿ. ಮತ್ತು ಇವು ಟ್ಯಾಕ್ಟ್ರ ಆತು, ಟೇಲರ್ ಆತು, ಇದ್ರದ ಬೇರೆ ಬೇರೆ ಏಜೆಂಟ್ರ ಮೊಬೈಲ್ ನಂಬರ್ ಅದಾವ ಮತ್ತು ಬೇರೆ ಬೇರೆ ಮಾಡಲ್ ಅದಾವ, ಕನ್ಫ್ಯೂಸ್ ಮಾಡ್ಕೊಬೇಡ್ರಿ. ಆರಾಮಾಗಿ ಒಂದು ಹನ್ನೆರಡು ಹದಿಮೂರು ಹದಿಮೂರು ಹನ್ನೆರಡು ನಿಮಿಷ ವಿಡಿಯೋ ಆಕೈತಿ. ವಿಡಿಯೋ ಸ್ಕಿಪ್ ಮಾಡದೆ ಆರಾಮಾಗಿ ಕೂತ್ ನೋಡ್ರೆ ನಿಮಗೆಲ್ಲ ವಿಡಿಯೋದಾಗ ಅರ್ಥ ಆಕೈತಿ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರ.